ಕೊಪ್ಪಳ್ ಯಲಬುರ್ಗಾ ಗ್ರಾಮದ ಸೀಮೆಗೆ ಹಾಲೆರೆಯುವುದು. ದುಷ್ಟಶಕ್ತಿಗಳು ಗ್ರಾಮದ ಒಳಗೆ ಬರಬಾರದೆಂದು ಆಯುಧ ಹಿಡಿದು ಗ್ರಾಮದ ಸೀಮೆಗೆ ಹಾಲೆರೆಯುವುದು ಎಂದು ಅಂದನವಾಡ ಉಳ್ಳಾಗಡ್ಡಿ ಹೇಳಿದರು. ಯಲಬುರ್ಗಾ ಪಟ್ಟಣದ ಶ್ರೀ ಗ್ರಾಮದೇವತೆ ಜಾತ್ರೆಯ ಐದು ದಿನಗಳಲ್ಲಿ ದೇವಿಯ ಜಾತ್ರೆ ಭಾರೀ ಸಂಭ್ರಮದಿಂದ ನಡೆಯಿತು. ಇಂದು ಕೊನೆಯ ದಿನದಂದು ಎಲ್ಲ ಯುವಕರು, ಹಿರಿಯರು ಮಡಿ ಹುಡಿಯಿಂದ ಸ್ನಾನ ಮಾಡಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಣ್ಣಿನ ಮಡಿಕೆಯಲ್ಲಿ ಹಾಲು ಹಾಕಿಕೊಂಡು ನಮ್ಮ ಯಲಬುರ್ಗಾ ಸೀಮೆಯ ಸುತ್ತಮುತ್ತಲೂ ಹಾಲು ಹಾಲೆರೆಯುತ್ತೇವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಯುವ ಮುಖಂಡರಾದ ಶಿವಕುಮಾರ್ ಭೂತೆ ಮಾತನಾಡಿ, ಭೂಮಿ ತಾಯಿಗೆ ಹಾಲು ಹಾಕುವುದರಿಂದ ಮಳೆ ಬೆಳೆ ಚೆನ್ನಾಗಿ ಬರಲೆಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತೇವೆ ಮತ್ತು ಆಯುಧ ಹಿಡಿದು ಹೋಗುವುದರಿಂದ ದುಷ್ಟಶಕ್ತಿಗಳು ದೂರವಾಗುತ್ತವೆ ಎಂದು ಹಿಡಿದುಕೊಂಡು ಹೋಗುತ್ತೇವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಂಬರೀಶ್ ಹುಬ್ಬಳ್ಳಿ, ಸಂಗಣ್ಣ ತೆಂಗಿನಕಾಯಿ, ದಾನನ್ಗೌಡ ತೊಂಡಿಹಾಳ, ಬಸಪ್ಪ ಕಂಬಾರ್, ವಿರೂಪಾಕ್ಷಿ ಗಂಧದ, ಅಂಬ್ರಪ್ಪ ಕಲಬುರ್ಗಿ, ಶರಣಬಸಪ್ಪ ದಾನಕೈ, ದೊಡ್ಡಯ್ಯ ಗುರುವಿನ್ ಹಾಗೂ ಶ್ರೀ ಗ್ರಾಮದೇವತೆಯ ಯಲಬುರ್ಗಾ ಭಕ್ತವೃಂದದವರು ಭಾಗವಹಿಸಿದರು.
ಪ್ರಾರ್ಥನೆ, ದಯಮಾಡಿ ತಾವು ಹಾಲಿನ ಕೊಡದಿಂದ ಹೋಗುವಂತ ಭಕ್ತಾದಿಗಳು ಯಾವ ತರದ ಅಹಿತಕರ ಘಟನೆಗಳನ್ನು ಆಗದಂತೆ ಹಿರಿಯರು ತಾವೆಲ್ಲರೂ ಮಕ್ಕಳಿಗೆ ಮಕ್ಕಳು ಬಂದಿರ್ತಾರ, ಅವರೆಲ್ಲರಿಗೆ ಸಹಕಾರ ಕೊಟ್ಟು ಒಳ್ಳೆ ರೀತಿ ಯಾವ ತರ ಇದು ಇಲ್ಲಂತ ತಾವೆಲ್ಲರೂ ಶಾಂತ ರೀತಿಯಿಂದ ಹಾಲೆರೆದು ಬಂದ್ರ ಆ ದೇವಿ ತೃಪ್ತಿ ಆಗುತ್ತ. ನಾವು ಹಾಲೆರೆದಂತ ಭೂಮಿ ಭೂಮಿ ತಾಯಿ ನಮಗ ಅನ್ನ, ಆಯುರಾರೋಗ್ಯ, ಸುಖ, ಸಿರಿ ಸಂಪತ್ತು ಎಲ್ಲ ಊರಿನ ಸರ್ವ ಧರ್ಮ ಜನಾಂಗಕ್ಕೆ ಮಾಡ್ತಾಳ ಅಂತ ನಾನು ಹೇಳಿಕೆ ಇಚ್ಛಾ ಪಡ್ತೀನಿ. ದಯವಿಟ್ಟು ತಾವೆಲ್ಲರೂ ಶಾಂತ ರೀತಿಯಿಂದ ಭೂಮಿ ತಾಯಿಗೆ ಹಾಲೆರೆದು ಬಂದ್ರ ನಮ್ಮ ಜೀವನ ಹಾಲಿನಂಗ ಇರ್ತೈತಿ ಅನ್ನೋದು ವಿಚಾರ ಮಾಡಿಕೊಡ್ರಿ ಎಲ್ಲಾರು. ಇದ್ರಾಗೆ ಯಾರಿಗೇನು ಇದಿಲ್ಲ, ಎಲ್ಲಾರು ಒಳ್ಳೆ ರೀತಿಯಿಂದ ಎದ್ದು ಬಂದು ಆ ದೇವಿ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಪಡೆದು ನಮ್ಮೂರಿಗೆ ಯಾವ ತರದ ಜಾತಿ ಕೋಮು ಗಲಭೆ ಯಾವೂ ಇಲ್ಲ, ಅದನ್ನು ನಾವೆಲ್ಲರೂ ನಮ್ಮ ಮಕ್ಕಳಿಗೆ ಪಾಠವನ್ನು ಹೇಳಿಕೊಟ್ಟು ನಡೆಸಿಕೊಡ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ನಾನು ಶರಣ ಶರಣಾರ್ಥಿಗಳು.
ನಾವು ಯಲಬುರ್ಗಾ ದ್ಯಾವಾಂಬಿಕಾ ದೇವಿ ದೇವಸ್ಥಾನದ ಪರವಾಗಿ ಒಂದೆರಡು ಮಾತುಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಗ್ರಾಮಕ್ಕೆ ಸುಭಿಕ್ಷೆ ಆಗಲಿ, ಒಳ್ಳೆಯ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು ಬರಲಿ, ಗ್ರಾಮದೊಳಗೆ ಯಾವುದೇ ಕೆಡುಕಾಗಬಾರ್ದು. ಒಳ್ಳೆಯ ಉದ್ದೇಶದಿಂದ ಎಲ್ಲರಿಗೆ ಹಾಲಿನಂತಾಗ ಒಳ್ಳೆಯ ಪ್ರ ಪ್ರಜ್ವಲವಾದ ಏನಂದ್ರೆ ಬೆಳೆ ಬರಲಿ, ರೈತಾಪಿ ವರ್ಗಕ್ಕೆ ಒಳ್ಳೆಯ ಉದ್ದೇಶ ಇಟ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ದೃಷ್ಟಿ ಇಟ್ಕೊಂಡು ಗ್ರಾಮಕ್ಕೆ ಹಾಲು ಎರಿತೀವಿ. ಈ ಹಾಲು ಎರಿಯೋ ಉದ್ದೇಶ ಏನಂದ್ರೆ, ಹಾಲಿನಂತಾಗ ಏನು ಗ್ರಾಮಕ್ಕೆ ಎಲ್ಲೆಲ್ಲಿ ಹಾಲು ಬೀಳ್ತದ ಅದು- ಅದು ನಮ್ಮ ಸೀಮೆ ಒಳಗೆ, ಆ ಸೀಮೆ ನಂತರ ಒಳಗೆ ಬರ್ತಕ್ಕಂಥ ಯಾವುದು ದುಷ್ಟ ಶಕ್ತಿಗಳು ನಮ್ಮ ಗ್ರಾಮಕ್ಕೆ ಪ್ರವೇಶ ಮಾಡಬಾರ್ದು. ಆಮ್ಯಾಗ ಯಾವುದೇ ರೀತಿಯಿಂದ ಏನು ರೋಗ ರುಜಿನಗಳು ನಮ್ಮ ಗ್ರಾಮಕ್ಕೆ ಬರಬಾರ್ದು. ರೈತಾಪಿ ವರ್ಗಕ್ಕೆ ಹರ್ಷವನ್ನು ಕೊಟ್ಟು ಮಳೆ ಬೆಳೆ ಸಮೃದ್ಧಿಯಾಗಿ ಕೊಡಲಿ ಅಂತೇಳಿ ಅದು ಹಿಂದಿನ ಹಿರಿಯರು ಮಾಡ್ಕೊಂಡ್ ಬಂದ್ರೆ ಆ ಸಂಕೇತವಾಗಿ ಹಾಲು ಎರಿಯೋದನ್ನು ನಾವು ಮಾಡ್ತೀವಿ.
ಸರ್, ಆಯುಧ ಹಿಡ್ಕೊಂಡು ಬ ಹಾಲೇರಿಯೋದು ಇದು.
ಹಾಲು ಆಯುಧ ಇಟ್ಕೊಂಡು ಏನಪ್ಪ ಅಂದ್ರೆ ವಿಜಯದ ಸಂಕೇತ ಅದು.
ಅದು ದೇ ದೇವಿಯ ಸಿಂಬಲ್ ಅದು.
ಹ್ಞೂ ಹ್ಞೂ
ದೇವಿಯ ಆಯುಧ ಅಂದ್ರೆ ದೇವಿಯ ಸಿಂಬಲ್.
ದೇವಿ ಸಿಂಬಲ್.
ಹ್ಞೂ
ಯಾವ ದುಷ್ಟ ಶಕ್ತಿಗಳು ಯಾವ ಬರ್ತಾವೋ ಹೋಗುವಂತ ಅವೆಲ್ಲ ಹೊಡೆದು ಹಾಕುವಂತ ಶಕ್ತಿ ಆ ಆಯುಧದಲ್ಲಿ ಇರ್ತ. ಅದಕ್ಕೆ ಆ ದೇವಿ ಏನೈತೆ ಆಯುಧ ಹಿಡ್ಕೊಂಡಿರ್ತಾಳ.
ಹ್ಞೂ
ಆ ಆಯುಧದಿಂದ ಎಲ್ಲರೂ ಆ ಸರಿದು ಹಿಂದಕ್ಕೆ ಸರಿತಿರ್ತಾರ. ಅದೇ ಉದ್ದೇಶಕ್ಕಾಗಿ, ಬೇರೆ ಏನು ಇರೋದಿಲ್ಲ.
Right sir.